ಹ್ಞೂ ಸ್ಟಾರ್ಟ್.
ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ತಕ್ಕಂಥ ಎಮ್ಮೆ ಏನಿದೆ, ಇದು ಕೇರಳದ ಕುಟ್ಟನಾಡು ಅಂತಕ್ಕಂಥ ಪ್ರಾಂತ್ಯಕ್ಕೆ ಸೇರಿದೆ.
ಹ್ಞೂ
ಈ ಎಮ್ಮೆಯ ಗಾತ್ರ, ಎತ್ತರ, ಆಕಾರ ಮತ್ತು ರಚನೆಯನ್ನೇನಾದರೂ ನೀವು ಸೂಕ್ಷ್ಮವಾಗಿ ನೋಡಿದ್ದೇ ಆದರೆ ನಮ್ಮ ಕರ್ನಾಟಕದ ಕರಾವಳಿ ಜಿಲ್ಲೆಗಳಲ್ಲಿ ಫೇಮಸ್ ಆಗಿರ್ತಕ್ಕಂತಹ ಮಲ್ನಾಡು ಗಿಡ್ಡ, ಆಂಧ್ರ ಪ್ರದೇಶದ ಪುಂಗನೂರು ಪ್ರಾಂತ್ಯದಲ್ಲಿ ಸಾಕ್ತಕ್ಕಂಥ ಪುಂಗನೂರು ಹಸುಗಳನ್ನೇ ಹೆಚ್ಚು ಕಡಿಮೆ ಹೋಲ್ತದೆ.
ಹ್ಞೂ ಹ್ಞೂ ಹ್ಞೂ
ಎರಡರಿಂದ ಎರಡೂವರೆ ಅಡಿ ಎತ್ತರ ಎತ್ತರ ಹೊಂದಿರತಕ್ಕಂಥ ಈ ಎಮ್ಮೆ ದಿನವೊಂದಕ್ಕೆ ಒಂದರಿಂದ ಒಂದೂವರೆ ಲೀಟರ್ ಹಾಲು ಸಹ ಕೊಡ್ತದೆ.
ಹ್ಞೂ.
ಇದು ಕೆಸರುಗದ್ದೆ ನೀರುಗಳಲ್ಲಿ ವಾಸ ಮಾಡ್ತಕ್ಕಂಥ ಈ ಎಮ್ಮೆ ಮಾಲೀಕರೊಂದಿಗೆ ತುಂಬ ಶಾಂತಿಯುತವಾಗಿರ್ತದೆ, ತುಂಬ ಶಾಂತಿಯುತವಾಗಿ ಇರ್ತದೆ. ಇದಾದಮೇಲೆ ವಿಪರ್ಯಾಸ ಏನಪ್ಪ ಅಂತಂದರೆ, ಅಳಿವಿನ ಅಂಚಿನಲ್ಲಿರ್ತಕ್ಕಂಥ ಎಮ್ಮೆಗಳ ಸಾಲಿನಲ್ಲಿ ಇದು ಸಹ ಒಂದಾಗಿದ್ದು, ಕರ್ನಾಟಕದಲ್ಲಿ ಬೆರಳೆಣಿಕೆಯಷ್ಟು ಮಾತ್ರ ಇದೆ, ಅಲ್ಲೋ ಇಲ್ಲೋ ಮಾತ್ರ ಕಾಣಿಸ್ತದೆ. ಹಾಗಾಗಿಯೇ ಈ ಸಂತತಿನ ಉಳಿಸ್ಬೇಕು, ಬೆಳೆಸಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡು ಕರ್ನಾಟಕಕ್ಕೆ ಸಂಬಂಧಿಸಿದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಕೊನಗಾನಹಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ನಮ್ಮ ಮುಸ್ಲಿಂ ಬಾಂಧವ ರೈತರೊಬ್ಬರಾದಂತಹ ಇನಾಯತುಲ್ಲಾ ಖಾನ್ರವರು ಒಂದು ಗಂಡು ನಾಲ್ಕು ಹೆಣ್ಣು ಎಮ್ಮೆಗಳನ್ನು ಇಟ್ಕೊಂಡು ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಬ್ರೀಡಿಂಗ್ ಪರ್ಪಸನ್ನು ಸಹ ಇಟ್ಕೊಂಡಿದ್ದಾರೆ. ನೀವೆಲ್ಲ ಈ ವಿಡಿಯೋ ನೋಡಿದ್ದಾದಮೇಲೆ ಇದು ಹೆಣ್ಣು, ಇದು ಎಮ್ಮೆನೋ ಅಥವಾ ಬೇರೆ ಏನೋ ಅಂತ ಅನುಮಾನ ಪಡ್ಬೋದು. ಹಾಗಾಗಿಯೇ ನಾನೇನು ಮಾಡ್ತೀನಪ್ಪ ಅಂದರೆ, ಮುಂದಿನ ಸಂಚಿಕೆಯಲ್ಲಿ ಈ ಈ ಎಮ್ಮೆ ಸಾಕಾಣಿಕೆ ಮಾಡಿರ್ತಕ್ಕಂತಹ ಮಾಲೀಕರೊಂದಿಗೆ ನೇರ ಸಂದರ್ಶನ ಮಾಡ್ತಾ ಇದರ ಸಂಪೂರ್ಣವಾದ ವಿವರಣೆಯನ್ನು ನಿಮಗೆ ನೀಡ್ತಾ ಹೋಗ್ತೀನಿ. ನಿಮಗೆ ಇಷ್ಟ ಆದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.